ಕ್ಯಾಮ್ರಾ ಮುಂದೆ ನೋಡ್ತಿರ್ಬೇಕಾದ್ರೆ ಹಿಂದ್ಗಡೆಯಿಂದ ಕಳ್ಳರು ಬಂದ್ರೆ, ಹಿಂದ್ಗಡೆಯಿಂದ ಕಲ್ಲು ಹೊಡೆದ್ರೆ, ಈ ಪ್ರಶ್ನೆಗೆ ಈ ಪ್ರಾಡಕ್ಟ್ ಪರಿಹಾರ. 600ರಿಂದ 650 ಅಡಿ ದೂರದವರೆಗೆ ಝೂಮ್ ಮಾಡಿ ನೋಡೋದಕ್ಕೆ ಸಾಧ್ಯ ಆಗಂತ ಒಂದು ಕ್ಯಾಮ್ರಾ ಇದಾಗಿದೆ. ಈ ಕ್ಯಾಮ್ರಾ ಆ ಕಡೆ ನೋಡ್ತಾ ಇದೆ, ಈ ಕ್ಯಾಮ್ರಾ ಈ ಕಡೆ ನೋಡ್ತಾ ಇದೆ. ರೈತರಿಗೆ ಈ ಕಳ್ತನದ ಕಾಟದಿಂದ ಮುಕ್ತಿ ಸಿಗಬೇಕು ಅಂದ್ರೆ ಸೋಲಾರ್ ಕ್ಯಾಮ್ರಾ ಅಳವಡಿಸಬೇಕು. ನಿಮ್ಮ ಜಮೀನಿಗೆ ಬಂದು ಫ್ರೀಯಾಗಿ ಇನ್ಸ್ಟಾಲೇಷನ್ ಮಾಡಿಕೊಡ್ತಾ ಇದೀವಿ. ಇದಕ್ಕೆ 12 ತಿಂಗಳು ವ್ಯಾರಂಟಿ ಇರುತ್ತೆ, 24 ತಿಂಗಳು ಫ್ರೀ ಸರ್ವಿಸ್ ಇರುತ್ತೆ. ಸಮಸ್ತ ಕನ್ನಡ ನಾಡಿನ ಜನರಿಗೆ ನಮಸ್ಕಾರಗಳು. ಸುರಕ್ಷಾ I solar camera ಬಿಡುಗಡೆಯಾಗಿ ಈಗ ಒಂದು ವರ್ಷ ಕಳೆದಿದೆ. ನಮಗೆ ಪ್ರೋತ್ಸಾಹಿಸಿದಂಥ ರಾಜ್ಯದ ಎಲ್ಲ ರೈತರಿಗೆ ಕಂಪ್ನಿ ವತಿಯಿಂದ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ವರ್ಷದ ಸಂಭ್ರಮಾಚರಣೆಗಾಗಿ ನಾವು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ್ದೀವಿ ಆಕರ್ಷಕ ಬೆಲೆಯಲ್ಲಿ. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀವಿ. ಸುರಕ್ಷಾ I dual lens camera ಅಥವಾ ಸುರಕ್ಷಾ I long range camera. ಇದ್ರದ್ದು ವಿಶಿಷ್ಟತೆ ಏನಪ್ಪ ಅಂದರೆ 600ರಿಂದ 650 ಅಡಿ ದೂರದವರೆಗೆ ಝೂಮ್ ಮಾಡಿ ನೋಡೋದಕ್ಕೆ ಸಾಧ್ಯ ಆಗೋಂಥ ಒಂದು ಕ್ಯಾಮ್ರಾ ಇದಾಗಿದೆ. ಇದನ್ನು ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಜಮೀನಿಗೆ ಬಂದು ನಾವು ಅಳವಡಿಸ್ತೀವಿ. ಜೊತೆಗೆ 10 ದಿವಸದ ರೆಕಾರ್ಡಿಂಗಿಗೆ ಬೇಕಾಗಂಥ ಮೆಮೊರಿ ಕಾರ್ಡ್ ಫ್ರೀಯಾಗಿ ಕೊಡ್ತೀವಿ. ಇದು ತಮಗೆ 14,800 ರೂಪಾಯಿಗೆ ನಾವು ಕೊಡ್ತಾ ಇದ್ದೀವಿ. ಸುರಕ್ಷಾ I double camera ಅಂತ. ಡಬಲ್ ಕ್ಯಾಮ್ರಾದ ವಿಶೇಷತೆ ಏನಂದರೆ ಇದರಲ್ಲಿ ಎರಡು ಕ್ಯಾಮ್ರಾ ಇರುತ್ತೆ, ಇಲ್ಲೊಂದು ಕ್ಯಾಮ್ರಾ, ಇಲ್ಲೊಂದು ಕ್ಯಾಮ್ರಾ. ಈ ಕ್ಯಾಮ್ರಾ ಫಿಕ್ಸೆಡ್ ಇರುತ್ತೆ, ಈ ದಿಕ್ಕಲ್ಲಿ ನೋಡ್ತಾ ಇರುತ್ತೆ. ಆದರೆ ಈ ಕ್ಯಾಮ್ರಾನ ಮಾತ್ರ ನಿಮ್ಮ ಮೊಬೈಲಲ್ಲಿ ನೀವು ಯಾವ ದಿಕ್ಕಿಗೆ ಬೇಕಾದ್ರೂ ತಿರ್ಗ್ಸೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಉದಾಹರಣೆಗೆ ಈ ಕ್ಯಾಮ್ರಾ ಆ ಕಡೆ ನೋಡ್ತಾ ಇದೆ, ಈ ಕ್ಯಾಮ್ರಾ ಈ ಕಡೆ ನೋಡ್ತಾ ಇದೆ. ಸೊ ಎರಡು ಕ್ಯಾಮ್ರಾ ಇದೆ, ಒಂದು ತಿರ್ಗಂಥ ಕ್ಯಾಮ್ರಾ, ಒಂದು ಫಿಕ್ಸೆಡ್ ಕ್ಯಾಮ್ರಾ. ಆದರೆ ಇದರಲ್ಲಿ ಎರಡೂ ಕ್ಯಾಮ್ರಾ ಕೂಡ 2 MP camera. ಇದು ನಿಮಗೆ 100 ಅಡಿವರೆಗೆ ಕ್ಲಾರಿಟಿಯಲ್ಲಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಇದರಲ್ಲಿ ಕೂಡ 64 GBದು ಮೆಮೊರಿ ಕಾರ್ಡ್ ನಾವು ಫ್ರೀಯಾಗಿ ಕೊಡ್ತೀವಿ, ನಿಮ್ಮ ಮನೆ ಬಾಗಿಲಿಗೆ ಬಂದು ಅಳವಡಿಸ್ಕೊಡ್ತೀವಿ. ಈ ಸುರಕ್ಷಾ I double camera ಏನಿದೆ ನಿಮಗೆ 14,800 ರೂಪಾಯಿಗೆ ನಾವು ತಲುಪಿಸ್ತೀವಿ. ಬಂಧುಗಳೇ, ಇದು ಸುರಕ್ಷಾ I 120 degree fixed camera. ಇದ್ರದ್ದು ವಿಶೇಷತೆ ಏನಂದರೆ ಇದು 360 ಡಿಗ್ರಿ ಕ್ಯಾಮ್ರಾ ಥರ ತಿರ್ಗಲ್ಲ, ಒಂದು ದಿಕ್ಕಲ್ಲಿ ಪರ್ಮನೆಂಟಾಗಿ ನೋಡ್ತಾ ಇರುತ್ತೆ. 100 ಅಡಿವರೆಗೆ ನಿಮಗೆ ಕ್ಲಾರಿಟಿಲಿ ಕಾಣುತ್ತೆ ಮತ್ತು 120 ಡಿಗ್ರಿ ನಿಮಗೆ ಇದು ಕವರೇಜ್ ಕೊಡುತ್ತೆ. ಹೆವಿ ಡ್ಯೂಟಿ ಪ್ಯಾನಲ್ ಕೊಟ್ಟಿರ್ತೀವಿ, ಹೆವಿ ಡ್ಯೂಟಿ ಬ್ಯಾಟ್ರಿ ಕೊಟ್ಟಿರ್ತೀವಿ ಮತ್ತು ಹೆವಿ ಡ್ಯೂಟಿ ಸ್ಟ್ರಕ್ಚರ್ ಕೊಟ್ಟಿರ್ತೀವಿ. ನಾವು ಸುರಕ್ಷಾ ಐ ಬಿಡುಗಡೆ ಮಾಡಿ ಒಂದು ವರ್ಷ ಕಳೆದಿರೋದ್ರಿಂದ ಒಂದು ಆಕರ್ಷಕ ಬೆಲೆಯಲ್ಲಿ ಈ ಪ್ರಾಡಕ್ಟನ್ನು ಬಿಡುಗಡೆ ಮಾಡಿದ್ದೀವಿ. ಸುರಕ್ಷಾ I 120 degree fixed camera. ಇದರಲ್ಲಿ ನಾವು ಮೆಮೊರಿ ಕಾರ್ಡ್ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ನಿಮ್ಮ ಜಮೀನಿಗೆ ಬಂದು ಫ್ರೀಯಾಗಿ ಇನ್ಸ್ಟಲೇಷನ್ ಮಾಡಿಕೊಡ್ತಾ ಇದ್ದೀವಿ. ಈ ಪ್ರಾಡಕ್ಟನ್ನ ನಿಮ್ಮ ಮನೆ ಬಾಗಿಲಿಗೆ 9,800 ರೂಪಾಯಿಗೆ ತಲುಪಿಸ್ತಾ ಇದ್ದೀವಿ. ಇದು ಸುರಕ್ಷಾ I double fixed camera. ಇಲ್ಲೊಂದು ಫಿಕ್ಸೆಡ್ ಕ್ಯಾಮ್ರಾ ಇದೆ, ಇಲ್ಲೊಂದು ಫಿಕ್ಸೆಡ್ ಕ್ಯಾಮ್ರಾ ಇದೆ. ಕಳೆದ ಒಂದು ವರ್ಷದಲ್ಲಿ ನಾವು ರೈತರ ಜಮೀನುಗಳಲ್ಲಿ ಅಳವಡಿಸಿದಾಗ ನಮಗೆ ಬರ್ತಾ ಇದ್ದಿದ್ದ ಪ್ರಶ್ನೆ ಏನಪ್ಪ ಅಂದರೆ, ಕ್ಯಾಮ್ರಾ ಮುಂದೆ ನೋಡ್ತಿರ್ಬೇಕಾದ್ರೆ ಹಿಂದ್ಗಡೆಯಿಂದ ಕಳ್ಳರು ಬಂದರೆ, ಹಿಂದ್ಗಡೆಯಿಂದ ಕಲ್ಲು ಹೊಡೆದ್ರೆ, ಈ ಪ್ರಶ್ನೆಗೆ ಈ ಪ್ರಾಡಕ್ಟ್ ಪರಿಹಾರ. ಬಂಧುಗಳೇ, ಇದರಲ್ಲಿ ಎರಡು ಕ್ಯಾಮ್ರಾ ಇದೆ. ಈ ಕ್ಯಾಮ್ರಾ ಏನಿದೆ ಈ ದಿಕ್ಕಲ್ಲಿ 120 ಡಿಗ್ರಿ ಕವರ್ ಮಾಡುತ್ತೆ, ಈ ಕ್ಯಾಮ್ರಾ ಆ ದಿಕ್ಕಲ್ಲಿ 120 ಡಿಗ್ರಿ ಕವರ್ ಮಾಡುತ್ತೆ. ಜೊತೆಗೆ 100 ಅಡಿ ವ್ಯಾಪ್ತಿಯಲ್ಲಿ ನಿಮಗೆ ಕ್ಲಾರಿಟಿಲಿ ಕಾಣೋಂಥದ್ದು. ಈ ಕಡೆ 100 ಅಡಿ, ಆ ಕಡೆ 100 ಅಡಿ.
ಇದರಲ್ಲಿ ನಾವು 2 ಹೆವಿ ಡ್ಯೂಟಿ ಸೋಲಾರ್ ಪ್ಲೇಟ್ಗಳು ಕೊಟ್ಟಿದ್ದೀವಿ. ಈ ಕ್ಯಾಮ್ರಾಗೊಂದು, ಆ ಕ್ಯಾಮ್ರಾಗೊಂದು. 18 ವ್ಯಾಟಿಂದು 2 ಸೋಲಾರ್ ಪ್ಲೇಟ್ ಕೊಟ್ಟಿದ್ದೀವಿ, 2 ಹೆವಿ ಡ್ಯೂಟಿ ಬ್ಯಾಟ್ರಿ ಕೊಟ್ಟಿದ್ದೀವಿ, ಮತ್ತು ಹೆವಿ ಡ್ಯೂಟಿ ಸ್ಟ್ರಕ್ಚರ್ ಕೊಟ್ಟಿದ್ದೀವಿ. ಇದರಿಂದ ಏನಾಗುತ್ತೆ, ಹಿಂದ್ಗಡೆಯಿಂದ ಬರ್ತಾರೆ, ಮುಂದ್ಗಡೆಯಿಂದ ಬರ್ತಾರೆ, ಆ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತೆ. Suraksha I fixed double camera. ಮತ್ತೊಂದು ವಿಶೇಷತೆ ಏನಂದರೆ ಬಂಧುಗಳೇ, 2 ಮೆಮೊರಿ ಕಾರ್ಡ್, 64 GBದು 2 ಮೆಮೊರಿ ಕಾರ್ಡ್, ಈ ಕ್ಯಾಮ್ರಾಗೊಂದು ಆ ಕ್ಯಾಮ್ರಾಗೊಂದು 2 ಮೆಮೊರಿ ಕಾರ್ಡ್ ಫ್ರೀಯಾಗಿ ಕೊಡ್ತೀವಿ. ನಿಮ್ಮ ಜಮೀನಿಗೆ ಬಂದು ಫ್ರೀಯಾಗಿ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ. ಈ ಪ್ರಾಡಕ್ಟನ್ನು ಕೇವಲ 16,800 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಸುರಕ್ಷಾ ಐ ವತಿಯಿಂದ ಇದೊಂದು ವಿಶೇಷ ಉತ್ಪನ್ನ, Suraksha I fixed camera plus Suraksha I 360 camera. ಅಂದರೆ 2 in 1, ಇದು 2 in 1 system. ಈ ಕ್ಯಾಮ್ರಾ ಏನಿದೆ 360 ಡಿಗ್ರೀಸ್ ತಿರುಗುತ್ತೆ, ಜೊತೆಗೆ 650 ಅಡಿ ದೂರದವರೆಗೆ ನಿಮಗೆ ಝೂಮ್ ಮಾಡಿ ನೋಡೋದಕ್ಕೆ ಸಾಧ್ಯ ಆಗೋಂಥ ಕ್ಯಾಮ್ರಾ ಇದು. Suraksha I 360 degree camera ಈ ಕಡೆ ಇದ್ದರೆ, ಈ ಕಡೆಗೆ Suraksha I 120 degree fixed camera, ಇದು 100 ಅಡಿವರೆಗೆ ನಿಮಗೆ ನೋಡುತ್ತೆ, 120 ಡಿಗ್ರಿ ಕವರ್ ಮಾಡುತ್ತೆ. ಸೊ ಈ 2 in 1 system ಇದು ವಿಶೇಷತೆ ಏನಂದರೆ, ಇದರಲ್ಲಿ 2 ಕ್ಯಾಮ್ರಾ ಇರುತ್ತೆ, ಒಂದು 360 ಡಿಗ್ರಿ ಕ್ಯಾಮ್ರಾ, ಒಂದು ಫಿಕ್ಸೆಡ್ ಕ್ಯಾಮ್ರಾ. ಇದನ್ನು ಎಲ್ಲಿ ಅಳವಡಿಸ್ಬೋದು ಅಂದರೆ, ಹೆಚ್ಚಾಗಿ ಏನಾಗುತ್ತೆ, ಜಮೀನುಗಳಲ್ಲಿ ಗೇಟ್ ಇರುತ್ತೆ, ಗೇಟ್ ಪಕ್ಕದಲ್ಲೇ ಮನೆ ಇರುತ್ತೆ, ಗೇಟ್ ಪಕ್ಕದಲ್ಲೇ ಫಾರ್ಮ್ ಹೌಸ್ ಇರುತ್ತೆ, ಅಥವಾ ಪಂಪ್ ಸೆಟ್ ಇರುತ್ತೆ. ಅಲ್ಲಿ ಕಳ್ತನ ಆಗೋಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅಲ್ಲಿ ಪರ್ಮನೆಂಟಾಗಿ ಒಂದು ಕಣ್ಣು ಇರಲೇಬೇಕು ಅನ್ನೋದು ಬಯಸಿದಾಗ ಇದನ್ನು ಆ ದಿಕ್ಕಿಗೆ ಹಾಕ್ಬೋದು, ಮನೆ ದಿಕ್ಕಿಗೆ, ಗೇಟ್ ಕಡೆಗೆ, ಅಥವಾ ನಿಮ್ಮ ಪಂಪ್ ಸೆಟ್ ಇರೋ ಕಡೆಗೆ. ಅದನ್ನು ಫಿಕ್ಸೆಡ್ ಆಗಿ ಎನಿ ಟೈಮಲ್ಲಿ ನೋಡ್ತಾ ಇರುತ್ತೆ. ಈ ಕ್ಯಾಮ್ರಾ ಮಾತ್ರ ನಿಮ್ಮ ಜಮೀನು ಉದ್ದಕ್ಕೂ ನಿಮಗೆ 360 ಡಿಗ್ರಿ ಕವರೇಜ್ ಆಗೋದಲ್ಲದೆ 600 ಅಡಿವರೆಗೆ ಯಾವ ದಿಕ್ಕಿಗೆ ಬೇಕಾದ್ರೆ ನೀವು ತಿರುಗಿಸ್ಕೊಂಡು ಝೂಮ್ ಮಾಡಿ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಹಿಂದ್ಗಡೆಯಿಂದ ಕಳ್ಳರು ಬಂದರು, ಕ್ಯಾಮ್ರಾ ಈ ಕಡೆ ನೋಡ್ತಿರ್ಬೇಕಾದ್ರೆ ಆ ಕಡೆಯಿಂದ ಇನ್ಯಾರೋ ಬರ್ತಾರೆ, ಇದು ಯಾವುದು ಭಯನೇ ಇಲ್ಲ ನಿಮಗೆ. ಇದು ಉದ್ದಕ್ಕೆ ನೋಡುತ್ತೆ, ಇದು ನಿಮ್ಮ ಗೇಟ್ ಕಡೆಗೆ ನೋಡುತ್ತೆ. So Suraksha I 2 in 1 camera ಏನಿದೆ, ಇದಕ್ಕೂ ಅಷ್ಟೇ 2 ಹೆವಿ ಡ್ಯೂಟಿ ಪ್ಯಾನಲ್ ಕೊಟ್ಟಿದ್ದೀವಿ, 18 ವ್ಯಾಟಿಂದು 2 ಹೆವಿ ಡ್ಯೂಟಿ ಬ್ಯಾಟ್ರಿ ಕೊಟ್ಟಿದ್ದೀವಿ, ಹೆವಿ ಡ್ಯೂಟಿ ಸ್ಟ್ರಕ್ಚರ್ ಕೊಟ್ಟಿದ್ದೀವಿ. ನಿಮ್ಮ ಜಮೀನಿಗೆ ಬಂದು ನಮ್ಮ ಟೆಕ್ನಿಷಿಯನ್ ಬಂದು ಅಳವಡಿಸ್ತಾರೆ. 2 ಮೆಮೊರಿ ಕಾರ್ಡ್ ಫ್ರೀ ಕೊಡ್ತಾ ಇದ್ದೀವಿ. 2 ಕ್ಯಾಮ್ರಾದಲ್ಲಿ ನಿಮಗೆ 10 ದಿವಸದ ರೆಕಾರ್ಡಿಂಗ್ ಇರುತ್ತೆ. ಇದು ಕೇವಲ 18,800 ರೂಪಾಯಿಗೆ Suraksha I 2 in 1 camera ನಿಮಗೆ ತಲುಪಿಸ್ತಾ ಇದ್ದೀವಿ. ಇದು Suraksha I short range camera, ಇದು ಕೂಡ 360 ಡಿಗ್ರಿ ತಿರುಗುತ್ತೆ. ಆದರೆ 100 ಅಡಿ ವ್ಯಾಪ್ತಿಯವರೆಗೆ ಮಾತ್ರ ನಿಮಗೆ ಕ್ಲಾರಿಟಿ ಸಿಗೋಂಥದ್ದು. ಇದಕ್ಕೆ ನಾವು 64 GB memory card ಮತ್ತು ನಿಮ್ಮ ಜಮೀನಲ್ಲಿ ಬಂದು ಫ್ರೀಯಾಗಿ ಅಳವಡಿಸ್ಕೊಡ್ತೀವಿ. 11,800 ರೂಪಾಯಿಗೆ ನಿಮಗೆ ತಲುಪಿಸ್ತೀವಿ ಬಂಧುಗಳೇ. ಇದು ಸೋಲಾರ್ ಬೀದಿ ದೀಪ. ನಾವು ನಮ್ಮ 3 in 1 ಡಿಸೈನಲ್ಲಿ ನೋಡಿರ್ತೀರಿ, ಎದುರುಗಡೆ ಸೋಲಾರ್ ಕ್ಯಾಮ್ರಾ ಇರುತ್ತೆ, ಹಿಂದ್ಗಡೆ ಬೀದಿ ದೀಪ ಇರುತ್ತೆ. ಅದ್ರ ಉದ್ದೇಶ ಏನಂದರೆ, ಎಲ್ಲಿ ನೀವು ಸೋಲಾರ್ ಕ್ಯಾಮ್ರಾ ಅಳವಡಿಸಿರ್ತೀರೋ ಅಲ್ಲಿ ಬೆಳಕಿನ ಅವಶ್ಯಕತೆ ಇತ್ತಂದರೆ ನೀವು ಆ 3 in 1 design ತಗೊಳ್ಬೇಕು. ಆದರೆ ಹೆಚ್ಚಾಗಿ ಏನಾಗುತ್ತೆ ಅಂದರೆ, ರೈತರಿಗೆ ಕಳ್ತನಗಳಾಗೋದು ಜಾಸ್ತಿ ರಾತ್ರಿ ಹೊತ್ತಲ್ಲಿ.
ಸೊ ಆ ಕ್ಯಾಮ್ರಾ ಇಲ್ಲಿ ನೀವು ಅಳವಡಿಸಿರ್ತೀರಿ, ಕಳ್ತನ ಅಲ್ಲೆಲ್ಲೋ ಆಗ್ಬೋದು, 200, 300, 600 ಅಡಿ ದೂರದಲ್ಲಿ ಕಳ್ತನ ಆಗ್ಬೋದು. ಸೊ ಅಲ್ಲಿ ಬೆಳಕಿನ ವ್ಯವಸ್ಥೆ ಇರಬೇಕು. ಎಲ್ಲಿ ಸೆಕ್ಯೂರಿಟಿ ಬೇಕೋ ಅಲ್ಲಿ ಬೆಳಕಿನ ವ್ಯವಸ್ಥೆ ಇದ್ದಾಗ ಏನಾಗುತ್ತೆ, ಕ್ಯಾಮ್ರಾದಲ್ಲಿ ರಾತ್ರಿ ಹೊತ್ತು ಕೂಡ ತುಂಬ ಚೆನ್ನಾಗಿ ಕ್ಲಾರಿಟಿಯಲ್ಲಿ ನಿಮಗೆ ವಿಡಿಯೋ ಕಾಣಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದರಲ್ಲಿ ಕ್ಯಾಮ್ರಾ ಗೀಮ್ರಾ ಏನೂ ಇಲ್ಲ, ಬರೀ ಇದು ಸೋಲಾರ್ ಸ್ಟ್ರೀಟ್ ಲೈಟ್ ಅಷ್ಟೇ. ನಮ್ಮಲ್ಲಿ 2 ಮಾಡೆಲ್ ಇದೆ, Suraksha I 9 watt solar street light, Suraksha I 18 watt solar street light. ಇದು Suraksha I 18 watt street light. ಇದು ಹೇಗೆ ಅಂದರೆ, ನಿಮ್ಮ ಜಮೀನು ಮಧ್ಯದಲ್ಲಿ ನೀವು ಕ್ಯಾಮ್ರಾ ಹಾಕ್ಸಿರ್ತೀರಿ, ಬಾರ್ಡ್ರಲ್ಲಿ ಎಲ್ಲೆಲ್ಲಿ ಕಳ್ತನಗಳಾಗೋ ಸಾಧ್ಯತೆ ಇರ್ತೋ ಅಲ್ಲಿ ಈ ರೀತಿ ಬೀದಿ ದೀಪ ನೀವು ಹಾಕ್ಸಿದ್ರೆ ರಾತ್ರಿ ಹೊತ್ತು ಕೂಡ ನಿಮಗೆ 500-600 ಅಡಿ ದೂರದಲ್ಲಿ ಕ್ಲಾರಿಟಿಲಿ ವಿಡಿಯೋ ಅಥವಾ ಫೋಟೋಗಳು ತೆಕ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. Suraksha I 9 watt solar street light ಏನಿದೆ 5850 ರೂಪಾಯಿಗೆ ನಿಮಗೆ ಸಿಗೋದಾದರೆ, Suraksha I 18 watt solar street light ಕೇವಲ 9800 ರೂಪಾಯಿಗೆ ನಿಮಗೆ ಬಂದು ಅಳವಡಿಸ್ಕೊಡ್ತೀವಿ. ಇದು Suraksha I 3 in 1 design ಈಗಾಗಲೇ ಕಳೆದ ಒಂದು ವರ್ಷದಿಂದ ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ 4 ರಾಜ್ಯಗಳಲ್ಲಿ ಚೆನ್ನಾಗಿ ಪ್ರಚಾರ ಸಿಕ್ಕಿದೆ. ಜನ ಇದನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ತಾ ಇದ್ದಾರೆ. ಈ ಮೂರು ಒಂದರಲ್ಲೇ ಇರುವಂಥದ್ದು Suraksha I 3 in 1 design ಕೇವಲ 18,800 ರೂಪಾಯಿಗೆ ನಿಮ್ಮ ಜಮೀನಿಗೆ ಬಂದು ಅಳವಡಿಸ್ಕೊಡ್ತೀವಿ.
ಸರ್, ಈ 7 ಮಾಡಲು ಕ್ಯಾಮ್ರಾ ಬೇಕಾದ್ರೆ ಪ್ರೊಸೀಜರ್ ಆ ಥರ?
ನಮ್ಮ ಫ್ಯಾಕ್ಟ್ರಿ ರಾಜಾಜಿನಗರ ಡಾಕ್ಟರ್ ರಾಜ್ಕುಮಾರ್ ರೋಡಲ್ಲಿ ಸುಗುಣ ಹಾಸ್ಪಿಟ್ಲ್ ಹಿಂಭಾಗದಲ್ಲೇ ಇದೆ. ಸೊ ಯಾರು ಬೇಕಾದರೂ ನಮ್ಮ ಫ್ಯಾಕ್ಟ್ರಿಗೆ ಬಂದು ಉತ್ಪನ್ನಗಳನ್ನು ನೋಡಿ ಅದ್ರ ಬಗ್ಗೆ ತಿಳ್ಕೊಳ್ಬೋದು. ಜೊತೆಗೆ ನಿಮಗೆ ನಿಮ್ಮ ಊರುಗಳಿಂದನೇ ಇದನ್ನು ಖರೀದಿ ಮಾಡಬೇಕು ಅನ್ನೋದಾದರೆ ನಾನು ನಂಬರ್ಗಳನ್ನು ಕೊಟ್ಟಿರ್ತೀನಿ. ಆ ನಂಬರ್ಗಳಿಗೆ ಫೋನ್ ಮಾಡಿದರೆ ನಮ್ಮ ಕಸ್ಟಮರ್ ಸಪೋರ್ಟ್ ಆಫೀಸರ್ಸು ಫೋನ್ಗಳು ಸ್ವೀಕರಿಸಿ ನಿಮಗೆ ಮಾಹಿತಿ ಕೊಡ್ತಾರೆ. ನಿಮಗೆ ಈ ಆರ್ಡ್ರ್ ಮಾಡಬೇಕು, ಈ ಪ್ರಾಡಕ್ಟ್ ಬೇಕು ಅನ್ನೋದಾದರೆ 2000 ರೂಪಾಯಿ ಅಡ್ವಾನ್ಸ್ ನಮ್ಮ ಕಂಪ್ನಿಗೆ ಹಾಕಿದರೆ ನಮ್ಮ ಟೆಕ್ನಿಷಿಯನ್ ಬಂದು ನಿಮ್ಮ ಜಮೀನಲ್ಲಿ ಅಳವಡಿಸಿದ ಮೇಲೆ ನಿಮ್ಮ ಮೊಬೈಲಿಗೆ ಹಾಕಿಕೊಟ್ಟ ನಂತರ ನೀವು ಬಾಕಿ ಅಮೌಂಟ್ ನಮಗೆ ಕೊಡಬೇಕಾಗುತ್ತೆ.
ಇದು ವಾರಂಟಿ ಯಾವ ಥರ ಸರ್?
ಇದಕ್ಕೆ 12 ತಿಂಗಳು ವ್ಯಾರಂಟಿ ಇರುತ್ತೆ, ಜೊತೆಗೆ 2 ವರ್ಷ 24 ತಿಂಗಳು ಫ್ರೀ ಸರ್ವಿಸ್ ಇರುತ್ತೆ. 12 ತಿಂಗಳು ವ್ಯಾರಂಟಿ ಅಂದ ತಕ್ಷಣ 12 ತಿಂಗಳಿಗೆ ಹಾಳಾಗುತ್ತೆ ಅಂತಲ್ಲ. ಸೋಲಾರ್ ಪ್ಯಾನಲ್ 8ರಿಂದ 10 ವರ್ಷ ಬಾಳಿಕೆ ಬರುತ್ತೆ. ಬ್ಯಾಟ್ರಿ 2 ವರ್ಷಕ್ಕೆ ಒಂದ್ಸಲ ಬದಲಾಯಿಸಬೇಕು, 20ರಿಂದ 24 ತಿಂಗಳಿಗೆ ಒಂದ್ಸಲ ಬದಲಾಯಿಸಬೇಕು. ಕ್ಯಾಮ್ರಾಗೆ 2 ವರ್ಷ ವ್ಯಾರಂಟಿ ಇರುತ್ತೆ. ಒಟ್ಟಾರೆ ಈ ಪ್ರಾಡಕ್ಟಿಗೆ 1 ವರ್ಷ ವ್ಯಾರಂಟಿ ಕೊಡ್ತೀವಿ, 2 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ.